ವಿವಾದಾತ್ಮಕ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನ ಜಾರಿಗೆ ತರಲು ಕೇಂದ್ರ ಗೃಹ ಸಚಿವಾಲಯವು ಅಧಿಸೂಚನೆಯನ್ನು ಹೊರಡಿಸಿದೆ. ಲೋಕಸಭಾ ಚುನಾವಣೆ ಘೋಷಣೆಯಾಗುವ ಮುನ್ನವೇ ಕೇಂದ್ರವು ಅಧಿಸೂಚನೆಯನ್ನ ಜಾರಿಗೆ ತಂದಿದೆ. ಈ ಕಾಯ್ದೆ ಸದನದಲ್ಲಿ ಅಂಗೀಕಾರವಾದ 4 ವರ್ಷಗಳ ಬಳಿಕ ಕೇಂದ್ರ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಇನ್ನು ಲೋಕಸಭಾ ಚುನಾವಣೆಗೂ ಮುನ್ನವೇ ದೇಶದಾದ್ಯಂತ CAA ಜಾರಿ ಮಾಡುವುದಾಗಿ ಕೇಂದ್ರ ಗೃಹ ಸಚಿವ AmitShah ಭರವಸೆಯನ್ನು ನೀಡಿದ್ರು. ಅದರಂತೆ ಲೋಕಸಭೆ ಚುನಾವಣೆಗೂ ಮುನ್ನವೇ CAA ಜಾರಿ ಮಾಡಿ ಕೇಂದ್ರ ಸರ್ಕಾರ ಅಧಿಸೂಚನೆಯನ್ನು ಹೊರಡಿಸಿದೆ. ಹಾಗಾದ್ರೆ ಏನಿದು ಪೌರತ್ವ ತಿದ್ದುಪಡಿ ಕಾಯ್ದೆ? ಇದರ ಮಹತ್ವದ ಅಂಶಗಳೇನು? ಇದರ ಬಗ್ಗೆ ವಿರೋಧ ವ್ಯಕ್ತವಾಗಿದ್ದು ಯಾಕೆ? ಸಂಪೂರ್ಣವಾಗಿ ನೋಡೋಣ. ಒಟ್ನಲ್ಲಿ CAAಯ ರಿಯಲ್ ಕಹಾನಿ ಏನು ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ. ಪೌರತ್ವ ತಿದ್ದುಪಡಿ ಕಾಯ್ದೆಯು 1955ರಲ್ಲಿ ಜಾರಿಗೆ ತರಲಾಗಿದ್ದ ನಾಗರಿಕ ಕಾಯ್ದೆಗೆ ತಿದ್ದುಪಡಿಯಾಗಿದೆ. ಮುಸ್ಲಿಂ ಧರ್ಮೀಯರು ಬಹುಸಂಖ್ಯೆಯಲ್ಲಿರುವಂತಹ ಪಾಕಿಸ್ತಾನ, ಬಾಂಗ್ಲಾದೇಶ ಮತ್ತು ಅಫ್ಘಾನಿಸ್ತಾನಗಳ ಮುಸ್ಲಿಮೇತರ ನಿರಾಶ್ರಿತರಿಗೆ ಅಲ್ಲಿ ಧಾರ್ಮಿಕ ಹಿಂಸೆ ಮತ್ತು ಕಿರುಕುಳಕ್ಕೆ ಒಳಗಾಗಿ ಜೀವನವನ್ನು ನಡೆಸಲು ಸಾಧ್ಯವಾಗದೆ ಭಾರತಕ್ಕೆ ಆಶ್ರಯ ಕಂಡುಕೊಂಡು ಬಂದಿರುವಂತಹ ನಾಗರಿಕರಿಗೆ ಭಾರತದ ಪೌರತ್ವ ನೀಡುವಂತಹ ಮಸೂದೆಯಾಗಿದೆ. ಯಾವ್ಯಾವ ಧರ್ಮೀಯರಿಗೆ ಅವಕಾಶ? ನಿರ್ದಿಷ್ಟವಾಗಿ ಗುರುತಿಸಲಾದ 6 ಅಲ್ಪಸಂಖ್ಯಾತ ಸಮುದಾಯಗಳಾದ ಹಿಂದೂಗಳು, ಜೈನರು, ಸಿಖ್ಖರು, ಬೌದ್ಧರು, ಕ್ರಿಶ್ಚಿಯನ್ನರು ಮತ್ತು ಪಾರ್ಸಿಗಳಿಗೆ ಈ ಅವಕಾಶ ಕಲ್ಪಿಸುತ್ತದೆ. ಅಕ್ರಮ ವಲಸಿಗರ ವ್ಯಾಖ್ಯಾನವನ್ನ ಬದಲಾಯಿಸುವ ಗುರಿಯನ್ನ ಮಸೂದೆ ಹೊಂದಿದೆ. ಆದಾಗ್ಯೂ ಕೂಡ ಪಾಕಿಸ್ತಾನದಲ್ಲಿ ಕಿರುಕುಳವನ್ನು ಎದುರಿಸ್ತಾ ಇರುವಂತಹ ಶಿಯಾಗಳು ಮತ್ತು ಅಹಮದಿಗಳಂತಹ ಮುಸ್ಲಿಂ ಪಂಗಡಗಳಿಗೆ ಕಾಯ್ದೆಯಲ್ಲಿ ಅವಕಾಶವಿಲ್ಲ. ಇನ್ನು 2019ರಲ್ಲಿ ಮಸೂದೆಗೆ ಅಂಗೀಕಾರ. ಹೌದು, ಪೌರತ್ವ ತಿದ್ದುಪಡಿ ಮಸೂದೆಯನ್ನ ಡಿಸೆಂಬರ್ 9, 2019ರಂದು ಲೋಕಸಭೆಯ ಚಳಿಗಾಲದ ಅಧಿವೇಶನದಲ್ಲಿ ಮಂಡಿಸಲಾಯಿತು ಮತ್ತು ಅಂಗೀಕರಿಸಲಾಯಿತು. ಬಳಿಕ ಡಿಸೆಂಬರ್ 11, 2019ರಂದು ರಾಜ್ಯಸಭೆಯು ಇದನ್ನು ಅಂಗೀಕರಿಸಿತು. ಇದರ ಪರವಾಗಿ 125 ಸಂಸದರು ಮತ್ತು ಅದರ ವಿರುದ್ಧ 99 ಮಂದಿ ಮತವನ್ನು ಚಲಾಯಿಸಿದರು. ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಡಿಸೆಂಬರ್ 12ರಂದು ಸಹಿಯನ್ನು ಹಾಕಿದ್ರು. ಈ ಕಾನೂನು ಯಾರೊಬ್ಬರ ಪೌರತ್ವವನ್ನು ಕಸಿದುಕೊಳ್ಳೋದಿಲ್ಲ ಅಥವಾ ಯಾರಿಗೂ ಪೌರತ್ವವನ್ನು ನೀಡೋದಿಲ್ಲ. ಇದು ಕೇವಲ ಅರ್ಜಿ ಸಲ್ಲಿಸಬಹುದಾದ ಜನರ ವರ್ಗವನ್ನು ಮಾರ್ಪಡಿಸುತ್ತದೆ. ಅಂದ್ರೆ ಪೌರತ್ವಕ್ಕಾಗಿ ಹಿಂದೂ, ಸಿಖ್, ಬೌದ್ಧ, ಜೈನ್, ಪಾರ್ಸಿ ಅಥವಾ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದ ಯಾವುದೇ ವ್ಯಕ್ತಿ ಮತ್ತು ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಅಥವಾ ಪಾಕಿಸ್ತಾನದಿಂದ ಭಾರತಕ್ಕೆ ಪ್ರವೇಶಿಸಿದ ಅಥವಾ ಮೊದಲು ಭಾರತಕ್ಕೆ ಪ್ರವೇಶಿಸಿದ ಯಾವುದೇ ವ್ಯಕ್ತಿಗೆ ಅಕ್ರಮ ವಲಸಿಗ ವ್ಯಾಖ್ಯಾನದಿಂದ ವಿನಾಯಿತಿಯನ್ನು ನೀಡುತ್ತದೆ. ಬಾಂಗ್ಲಾದೇಶ ಅಥವಾ ಪಾಕಿಸ್ತಾನದಿಂದ ಭಾರತಕ್ಕೆ ಪ್ರವೇಶಿಸಿದ ಅಥವಾ 2014 ಡಿಸೆಂಬರ್ ಮೊದಲು ಭಾರತಕ್ಕೆ ಪ್ರವೇಶಿಸಿದ ಯಾವುದೇ ವ್ಯಕ್ತಿಗೆ ಅಕ್ರಮ ವಲಸಿಗ ವ್ಯಾಖ್ಯಾನದಿಂದ ವಿನಾಯಿತಿ ನೀಡುತ್ತದೆ.
ಇನ್ನು ಭಾರತದ ದೃಷ್ಟಿಕೋನದಿಂದ ಅಕ್ರಮ ವಲಸಿಗರು ಯಾರು? ಪೌರತ್ವ ಕಾಯ್ದೆ 1955ರ ಪ್ರಕಾರ ಅಕ್ರಮ ವಲಸಿಗರು ನಕಲಿ ಅಥವಾ ನಕಲಿ ದಾಖಲೆಗಳೊಂದಿಗೆ ಮತ್ತು ಅಥವಾ ಮಾನ್ಯವಾದ ಪಾಸ್ಪೋರ್ಟ್ ಹೊಂದಿಲ್ಲದ ವ್ಯಕ್ತಿ ಭಾರತಕ್ಕೆ ಪ್ರವೇಶಿಸಿದ್ರೆ ವೀಸಾ ಪರವಾನಗಿಯನ್ನ ಮೀರಿ ಉಳಿಯುವಂತಹ ವ್ಯಕ್ತಿಯನ್ನ ಅಕ್ರಮ ವಲಸಿಗ ಅಂತ ಕರೆಯಲಾಗ್ತದೆ. ಇನ್ನು ಯಾರೆಲ್ಲ ಪೌರತ್ವಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು? ಈ ಕಾನೂನು ಸ್ವಯಂ ಚಾಲಿತವಾಗಿದೆ. ಅವರಿಗೆ ಪೌರತ್ವವನ್ನು ನೀಡೋದಿಲ್ಲ, ಅದು ಅವರಿಗೆ ಅರ್ಜಿ ಸಲ್ಲಿಸಲು ಅರ್ಹರನ್ನಾಗಿ ಮಾಡ್ತದೆ. ಅವರು 5 ವರ್ಷಗಳ ಕಾಲ ಭಾರತದಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ತೋರಿಸಬೇಕು. ಅವರು ಡಿಸೆಂಬರ್ 31, 2014ರ ಮೊದಲು ಭಾರತಕ್ಕೆ ಬಂದಿದ್ದಾರೆ ಅಂತ ಸಾಬೀತುಪಡಿಸಬೇಕು. ಧಾರ್ಮಿಕ ಕಿರುಕುಳದಿಂದ ಅವರು ತಮ್ಮ ದೇಶಗಳಿಂದ ಪಲಾಯನ ಮಾಡಿದ್ದಾರೆ ಅಂತ ಸಾಬೀತುಪಡಿಸಬೇಕು. ಅವರು ಸಂವಿಧಾನದ 8ನೇ ಶೆಡ್ಯೂಲ್ನಲ್ಲಿರುವಂತಹ ಒಂದು ಭಾಷೆಗಳನ್ನು ಮಾತನಾಡ್ತಾರೆ ಮತ್ತು ಸಿವಿಲ್ ಕೋಡ್ 1955ರ 3ನೇ ಶೆಡ್ಯೂಲನ್ನ ಅವಶ್ಯಕತೆಗಳನ್ನು ಪೂರೈಸ್ತಾರೆ ಅಂತ ದೃಢೀಕರಿಸಬೇಕು. ಇದರ ಮೂಲಕ ಅವರು ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರ್ತಾರೆ. ಅದರ ನಂತರ ಭಾರತ ಸರ್ಕಾರವು ಅವರಿಗೆ ಪೌರತ್ವವನ್ನು ನೀಡೋದಾ ಅಥವಾ ನೀಡದೇ ಇರಬಹುದಾ ಅನ್ನೋದನ್ನು ಯೋಚಿಸುತ್ತೆ. ಇನ್ನು ನಿರಾಶ್ರಿತರಿಗೆ ಭಾರತವು ಯಾವ ರೀತಿಯ ವೀಸಾವನ್ನು ನೀಡ್ತದೆ? ಅರ್ಹತೆ ಹೊಂದಿರದ ನಿರಾಶ್ರಿತರು ಅಂದರೆ ಧರ್ಮದ ಹೊರತಾಗಿ ಭಾರತದ ತಾತ್ಕಾಲಿಕ ನಿರಾಶ್ರಿತರ ನೀತಿಯ ಅಡಿಯಲ್ಲಿ ರಕ್ಷಣೆಯನ್ನು ಮುಂದುವರಿಸ್ತಾರೆ. ಅದರ ಅಡಿಯಲ್ಲಿ ಅವರಿಗೆ ಭಾರತದಲ್ಲಿ ಉಳಿಯಲು ದೀರ್ಘಾವಧಿಯ ವೀಸಾಗಳನ್ನು ನೀಡಲಾಗ್ತದೆ. ಅಂದರೆ UN refugee agency UNHCR ಪ್ರಕಾರ ಮಯನ್ಮಾರ್ ಅಂದರೆ ಬರ್ಮಾ, ಶ್ರೀಲಂಕಾ, ಅಫ್ಘಾನಿಸ್ತಾನ ಮುಂತಾದ ದೇಶಗಳ ಅನೇಕ ನಿರಾಶ್ರಿತರು ಭಾರತದಲ್ಲಿ ಆರಾಮವಾಗಿ ವಾಸಿಸ್ತಾ ಇದ್ದಾರೆ. ಈ ಕಾನೂನು ಮುಸ್ಲಿಂ ನಿರಾಶ್ರಿತರನ್ನ ಒಳಗೊಳ್ಳೋದಿಲ್ಲ ಅಂತ ಸರ್ಕಾರ ಹೇಳ್ತದೆ. ಯಾಕಂದ್ರೆ ಪರಿಸ್ಥಿತಿ ಅವರಿಗೆ ಸುರಕ್ಷಿತವಾದಾಗ ನಿರಾಶ್ರಿತರು ತಮ್ಮ ಮನೆಗಳಿಗೆ ಮರಳಬಹುದು. ಇನ್ನು ಇದಕ್ಕೆ ಹಲವು ಪಕ್ಷಗಳಿಂದ ವಿರೋಧ ವ್ಯಕ್ತವಾಗಿತ್ತು. ಹೌದು, ಬಿಜೆಪಿಯ ಸಮ್ಮಿಶ್ರ ಪಾಲುದಾರ ಅಸ್ಸಾಂ ಗಣ ಪರಿಷತ್ ಮಸೂದೆಯನ್ನ ವಿರೋಧಿಸಿತ್ತು. ಕೃಷಕ್ ಮುಕ್ತಿ ಸಂಗ್ರಾಮ್ ಸಮಿತಿ ಮತ್ತು ವಿದ್ಯಾರ್ಥಿಗಳ ಸಂಘಟನೆಯಾದ ಅಲ್ ಅಸ್ಸಾಂ ವಿದ್ಯಾರ್ಥಿಗಳ ಒಕ್ಕೂಟದಂತಹ ಎನ್ಜಿಒಗಳು ಕೂಡ ಮಸೂದೆಯನ್ನು ವಿರೋಧಿಸಿವೆ. ಕಾಂಗ್ರೆಸ್ ಮತ್ತು All India United Democratic Front ಸೇರಿದಂತೆ ಎಲ್ಲಾ ವಿರೋಧ ಪಕ್ಷಗಳು ಧರ್ಮದ ಆಧಾರದ ಮೇಲೆ ವ್ಯಕ್ತಿಗೆ ಪೌರತ್ವ ನೀಡುವ ಕಲ್ಪನೆಯನ್ನ ವಿರೋಧಿಸಿವೆ. ಮಸೂದೆಯನ್ನ ಕಾಯ್ದೆಯನ್ನಾಗಿ ಮಾಡಿದ್ರೆ ನವೀಕರಿಸಿದ ರಾಷ್ಟ್ರೀಯ ಪೌರತ್ವ ನೋಂದಣಿಯನ್ನ ಅಂದ್ರೆ NRC ರದ್ದುಗೊಳಿಸುತ್ತದೆ ಅಂತ ವಾದಿಸಿತ್ತು. ಇನ್ನು ಪೌರತ್ವ ಮಸೂದೆ 2019ರ ಅಡಿಯಲ್ಲಿ ಕೆಲವು ವಿನಾಯಿತಿಗಳಿವೆ. ಏನದು? ಪೌರತ್ವ ತಿದ್ದುಪಡಿ ಮಸೂದೆಯು ಈಶಾನ್ಯದಲ್ಲಿನ ಕೆಲವು ಪ್ರದೇಶಗಳನ್ನು ಈ ನಿಬಂಧನೆಯಿಂದ ವಿನಾಯಿತಿ ನೀಡುತ್ತದೆ. ಅದು ಅಸ್ಸಾಂ, ಮೇಘಾಲಯ, ಮಿಜೋರಾಂ ಮತ್ತು ತ್ರಿಪುರಾದ ಬುಡಕಟ್ಟು ಪ್ರದೇಶಗಳಿಗೆ ಅನ್ವಯಿಸೋದಿಲ್ಲ. ಇದರರ್ಥ ಅರುಣಾಚಲ ಪ್ರದೇಶ, ನಾಗಾಲ್ಯಾಂಡ್ ಮತ್ತು ಮಿಜೋರಾಂ ಜೊತೆಗೆ ಬಹುತೇಕ ಸಂಪೂರ್ಣ ಮೇಘಾಲಯ ಮತ್ತು ಅಸ್ಸಾಂ ಮತ್ತು ತ್ರಿಪುರಾದ ಕೆಲವು ಭಾಗಗಳು ಪೌರತ್ವ ತಿದ್ದುಪಡಿ ಮಸೂದೆಯ ವ್ಯಾಪ್ತಿಯಿಂದ ಹೊರಗುಳಿತವೆ. ಇನ್ನು OCI ಕಾರ್ಡುದಾರರಿಗೆ ತಿದ್ದುಪಡಿಗಳು. ಪೌರತ್ವ ಮಸೂದೆಯ ಪ್ರಕಾರ ವಿದೇಶಿಗರು ಭಾರತೀಯ ಮೂಲದವರಾಗಿದ್ರೆ ಅಥವಾ ಅವರ ಸಂಗಾತಿಯು ಭಾರತೀಯ ಮೂಲದವರಾಗಿದ್ರೆ ಭಾರತದ ಸಾಗರೋತ್ತರ ನಾಗರಿಕರು ಅಂದರೆ OCI ಅಂತ ನೋಂದಾಯಿಸಿಕೊಳ್ಳಬಹುದು. ಪೌರತ್ವ ತಿದ್ದುಪಡಿ ಮಸೂದೆಯು OCI ಕಾರ್ಡುದಾರರಿಗೆ ಭಾರತಕ್ಕೆ ಪ್ರಯಾಣಿಸುವ ಹಕ್ಕು ಮತ್ತು ದೇಶದಲ್ಲಿ ಕೆಲಸ ಮಾಡುವ ಮತ್ತು ಅಧ್ಯಯನ ಮಾಡುವ ಹಕ್ಕುಗಳಂತಹ ಪ್ರಯೋಜನಗಳನ್ನು ನೀಡುತ್ತದೆ.